Bangda rava fry, tawa fry, ಮತ್ತು ಇಲ್ಲಿ ಬಾಂಗ್ಡಾ ತಂದೂರಿ, ಮತ್ತು ಇಲ್ಲಿ ಬಾಂಗ್ಡಾ ಫಿಶ್ ಸಾರು. ಸೊ ಈ ಮೂರರದ್ದು ರೆಸಿಪಿ ಈ ವಿಡಿಯೋ ಒಳಗೆ ಐತ್ರಿ. ಬರ್ರಿ ನೋಡೋಣ, ನಾ ಹೆಂಗೆ ಮಾಡೇನೆ ಅಂತ ನಿಮ್ಗೆ ತೋರಿಸ್ತೇನೆ. ಸೊ ಫಸ್ಟಿಗೆ ಈ ಫಿಶ್ನೆಲ್ಲ ಕರೆಕ್ಟಾಗಿ ಕ್ಲೀನಾಗಿ ತೊಳ್ಕೊಬೇಕು ನೋಡಿರಿ ಕರೆಕ್ಟಾಗಿ. ಯಾಕಂದರೆ ಅಂದ್ರೆ ಇದು ಒಳಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇರ್ತೈತಿ, ಸೈಡಿಗೆ ಕಟ್ ಮಾಡಿ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ಅವ್ರು ಕ್ಲೀನ್ ಮಾಡಿರ್ತಾರೆ, ಸ್ವಲ್ಪ ಸ್ವಲ್ಪ ಹಂಗೆ ಇರ್ತೈತಿ. ಸೊ ಅದಕ್ಕೆ ಅಲ್ಲೇ ಕರೆಕ್ಟಾಗಿ ಕ್ಲೀನ್ ಮಾಡಿ ತೊಳ್ಕೊಬೇಕು. ಈಗ ಆಲ್ರೆಡಿ 2-3 ಸತಿ ನಾನು ತೊಳೆದಿಟ್ಟೇನಿ ರೀ, ಆದರೂ ಮತ್ತೆ ಇನ್ನೊಂದು ಸತಿ ತೊಳೆಯೋಣ, ಇದು ಕ್ಲಿಯರ್ ವಾಟ್ರ್ ಆಗೋ ಮಟ್ಟ ತೊಳೆಯೋಣ, ಬ್ಲಡ್ ಎಲ್ಲ ಹೋಗಲಿ ಅಂತ ಚಲೋ ತೊಳೆಯತ್ತೇನೆ ನೋಡಿರಿ. ಇವು ಏನು ಉದ್ದ ಫಿಶ್ ಇಟ್ಟೇನಿಲ್ಲ, ಇವು ಫ್ರೈ ಮಾಡೋಕ್ಕೆ. ಸೊ 6 ಫಿಶ್ ಅದಾವೆ ನೋಡಿರಿ. ಇದ್ರಾಗ 3 ತವಾ ಫ್ರೈ ಮಾಡೋಣ, 2 ರವಾ ಫ್ರೈ, 1 ತಂದೂರಿ. ಇವ ಸಾರಿಗೆ ಇಟ್ಟೇನಿ ರೀ. ಇವೆರಡು ಫಿಶ್ ತೊಗೊಂಡೇನಿ. ಸಾರ್ನಾಗಿನ ಫಿಶ್ ನಾವು ಅಷ್ಟು ಇಷ್ಟಪಡ್ತೀನಂಗಿಲ್ಲ, ಆದರೂ ಫಿಶ್ ಸಾರು ಬೇಕಂತ ಅದು ಹಾಕೋಣ ಅಂತ ಇಟ್ಟೇನಿ. ಮತ್ತು ಇನ್ನೊಂದು ಸತಿ ಕ್ಲೀನ್ ವಾಟ್ರನ್ನ ಇನ್ನೊಂದು ಸತಿ ಕ್ಲೀನಾಗಿ ತೊಳೆಯತ್ತೇನೆ ನೋಡಿರಿ. ಈಗ ಕ್ರಿಸ್ಟಲ್ ಕ್ಲೀನ್ ಆಗೈತಿದು. ಇವ ಫಿಶ್ ಸಾರಿಗೆ ಇದನ್ನು 2 ಭಾಗದಾಗ ಕಟ್ ಮಾಡಿ ಇಟ್ಕೊಂಡೇನಿ. ಸೊ ಇಷ್ಟ ಸಾಕು ನಮ್ಗೆ. ಸೊ ಈಗ ಫಿಶ್ ಮೇಲೆ ಕಟ್ ಹಾಕಕತ್ತೇನೆ ರೀ. ಸೊ that ಇದ್ರಾಗ ಉಪ್ಪು, ಖಾರ, ಹುಳಿ, ಮಸಾಲೆ ಎಲ್ಲನೂ ಕರೆಕ್ಟಾಗಿ ಹೋಗ್ತೈತಿ. ಸೊ ಮ್ಯಾರಿನೇಷನ್ ಮಾಡಿ ಇಟ್ಬೇಕು ಇದು. ಇಲ್ಲ ಹಂಗೆ ಮಾಡೋಕ್ಕೂ ಬರ್ತೈತಿ, ಬಟ್ ಹಿಂಗೆ ಕಟ್ ಹಾಕ್ಕೊಂಡ್ರೆ ಮಸಾಲೆ ಚಲೋ ಒಳಗೆ ಹೋಗ್ತೈತಿ. ಹಾಗಾಗಿ ಇದ್ರ ಮ್ಯಾಗ ಕಟ್ ಹಾಕಾಕತ್ತೀನಿ ನೋಡಿರಿ. ಇಲ್ಲೇ ಎಲ್ಲ ಫಿಶ್ ಮೇಲೆ ಕಟ್ ಹಾಕಿದ್ದಾತು. ಈಗ ಸಾರು ಮಾಡೋಣ ಬರ್ರಿ. ಅದಕ್ಕೆ ಒಣ ಕೊಬ್ಬರಿ, 1.5 ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಹುಣಸೆಹಣ್ಣು ರಸ, ಮತ್ತು ಇಲ್ಲಿ ಸ್ವಲ್ಪ ಜೀರಿಗೆ, ಇಲ್ಲಿ ಧನಿಯಾ ಕಾಳು, ಇಲ್ಲಿ ಚಕ್ಕೆ ಲವಂಗ, ಇಲ್ಲಿ ಸ್ವಲ್ಪ ಮೆಣಸು ಇಷ್ಟು ಇಟ್ಕೊಂಡೇನಿ. ಇಲ್ಲಿ ಸ್ವಲ್ಪ ಡ್ರೈ ಮಸಾಲೆಗಳು ಅದಾವೆ. ಈಗ ನಾವು ಮಸಾಲ ಹುರ್ಕೊಂಡು ಬರ್ರಿ. ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟೇನಿ. ಇದಕ್ಕೆ ಒಣ ಕೊಬ್ಬರಿ ಹಾಕೀನಿ ನೋಡಿರಿ ಈಗ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚಲೋ ಕೆಂಪಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಕೆಂಪಗೆ ಫ್ರೈ ಆದ್ವಾ ಇದನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತೇನೆ. ಇದಾದಮೇಲೆ ಈಗ 1.5 ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡೇನಲ್ರಿ, ಅದು ಹಾಕಾಕತ್ತೇನೆ. ಉಳ್ಳಾಗಡ್ಡಿ ಹಾಕಿದಷ್ಟು ರುಚಿ ಬರ್ತೈತೆ ಸಾರು, ಅದು ನನ್ನ ಅನಿಸಿಕೆ. ಸೊ ಇದನ್ನು ಚಲೋ ಕೆಂಪಗೆ ಹುರ್ಕೋಬೇಕು ನೋಡಿರಿ. ಇದು ನಮ್ಮ ಮನೆಯವ್ರು ಹಿಂಗೆ ಮಾಡ್ತಾರೆ. ಇದು ಆಂಧ್ರ ಸ್ಟೈಲ್ ಅಂತಾರೋ ತಮಿಳ್ನಾಡು ಸ್ಟೈಲೋ ಗೊತ್ತಿಲ್ಲ, ಇದು ಮಂಗಳೂರು ಸ್ಟೈಲ್ ಅಂತ ಅಲ್ಲ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳತ್ತೀನಿ. ಈಗ ಹವಿಚ್ ಕಾಳು, ಧನಿಯಾ ಕಾಳು, ಏನಂತೀರಿ ಅದು ಧನಿಯಾ ಕಾಳು. ಸೊ ಚಕ್ಕೆ ಲವಂಗ ಹಾಕ್ಕೊಳತ್ತೀನಿ ಸ್ವಲ್ಪ ಸ್ವಲ್ಪ.
ಈಗ ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಖಾರ ಖಾರ ಇದ್ರೆ ಮಸ್ತ್ ಇರ್ತೈತೆ ರೀ ಸಾರು. ಯಾಕೆ ಹುಣಸೆ ಹಣ್ಣು ಹುಳಿ ಹಾಕ್ತೇವಲ್ಲ, ಖಾರ ಸ್ವಲ್ಪ ಜಾಸ್ತಿ ಹಾಕಲೇಬೇಕು. ಸೊ ಇವೆಲ್ಲ ಚಲೋ ಫ್ರೈ ಮಾಡ್ಕೋಬೇಕು. ಧನಿಯಾ ಕಾಳು, ಜೀರಿಗೆ, ಲವಂಗ, ಮೆಣಸು, ಚಕ್ಕೆ ಎಲ್ಲ ಚಲೋ ಫ್ರೈ ಮಾಡ್ಕೋಬೇಕು. ಈಗ ಸ್ವಲ್ಪ ಕರ್ಬೇವು ಹಾಕೀನಿ ನೋಡಿರಿ. ಕರ್ಬೇವು ವಾಸನೆ ಫ್ಲೇವರ್ ಮಸ್ತ್ ಇರ್ತೈತಿ ಫಿಶ್ ಸಾರೊಳಗೆ. ಸೊ ಸ್ವಲ್ಪ ಕರ್ಬೇವು ಹಾಕ್ಕೊಂಡು ಹುರಿಯಾತೇನೆ. ಈಗ ಗ್ಯಾಸ್ ಆಫ್ ಮಾಡಿ ಇದನ್ನೆಲ್ಲ ಮಸಾಲೆ ಕೊಬ್ಬರಿ ಒಳಗೆ ಹಾಕಿ ಮಿಕ್ಸಿ ಮಾಡ್ಕೋಣ. ಸೊ ಮಿಕ್ಸಿ ಜಾರಿಗೆ ಹಾಕಿದೆ ಎಲ್ಲ ಮಸಾಲೆ. ಇದಕ್ಕೀಗ ನಾನು ಖಾರ ಪುಡಿ ಹಾಕಾಕತ್ತೇನೆ ರೀ. ಎಲ್ಲ ಒಂದೇ ಸತಿ ಹಾಕಿ ರುಬ್ಬಿಟ್ಬಿಟ್ರೆ ಸಾರು ಮಾಡೋಕೆ ಈಸಿ ಆಗ್ಬಿಡ್ತೈತಿ. ಸೊ ಇಷ್ಟು ಮಸಾಲೆ ಖಾರ ಪುಡಿ ಹಾಕೇನಿ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಇದನ್ನು ನುಣ್ಣಗೆ ರುಬ್ಕೋಬೇಕು, ಫುಲ್ ತಿನ್ನ ಪೇಸ್ಟ್ ಆಗ್ಬೇಕು ನೋಡಿರಿ. ಈಗ ಫಿಶ್ ಫ್ರೈ ಮಾಡೋಕೆ ಇಲ್ಲೇ ಮ್ಯಾರಿನೇಷನ್ ಮಾಡ್ಕೊಂಡ್ರಿ. ಇದಕ್ಕೆ ಅರ್ಧ ನಿಂಬೆಹಣ್ಣು ಹಿಂಡೇನಿ. ಇದನ್ನೆಲ್ಲ ಚಲೋ ಸವರ್ಬೇಕು ಹುಳಿ. ಆಮ್ಯಾಗ ಈಗ ಸ್ವಲ್ಪ ಅರ್ಶಿಣ ಹಚ್ಚಾತೇನೆ, ಅರ್ಶಿಣ ಹಾಕೀನಿ, ಎಲ್ಲದಕ್ಕೂ ಹಚ್ಚಾತೇನೆ, ಒರ್ಸಾತೀನಿ. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿ ಚಲೋ ಎಲ್ಲ ಫಿಶಿಗೆ ಹಚ್ಚೋಂಗೆ ಒರೆಸಿಡೋಣ್ರಿ. ಈಗ ಮ್ಯಾರಿನೇಷನಿಗೆ ಮಸಾಲೆ ಮಾಡ್ಕೋಣ. ಖಾರ ಪುಡಿ ಹಾಕ್ಯಾತೀನಿ. ಈಗ ಇದಕ್ಕೆ ಸ್ವಲ್ಪ ಅರ್ಶಿಣ ಹಾಕೋಣ, ಸ್ವಲ್ಪ ಧನಿಯಾ ಪೌಡ್ರ್, ಗರಂ ಮಸಾಲ, ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಈಗ ಸ್ವಲ್ಪ ಪೆಪ್ಪರ್ ಪೌಡ್ರ್, ಮೆಣಸಿನ ಪುಡಿ ಹಾಕಕತ್ತೀನಿ ರೀ. ಸೊ ಇದನ್ನೆಲ್ಲ ಚಲೋ ಮಿಕ್ಸ್ ಮಾಡ್ಕೋಬೇಕು. ಈಗ ಹುಣಸೆಹಣ್ಣು ರಸ ಹಾಕಕತ್ತೇನೆ ನೋಡಿರಿ. ಇದಕ್ಕೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು ನೋಡಿರಿ. ಇಷ್ಟ ಸಾಕಾಗ್ಬಿಡ್ತೈತಿ ಯಾರೋ ಫಿಶ್ಶಿಗೆ, ಮಸ್ತ್ ಆಗ್ತೈತೆ ರೀ ಇದು. ತವಾ ಫ್ರೈ, ರವಾ ಫ್ರೈ ಎಲ್ಲನೂ. ಸೊ ಇನ್ನೊಂದು ಸ್ವಲ್ಪ ಹಾಕೋಣ ಹುಣಸೆಹಣ್ಣು ರಸ. ಈಗ ಇದು ಮಸಾಲೆ ಎಲ್ಲ ಫಿಶ್ಶಿಗೂ ಹಚ್ಚೋಣ ಬರ್ರಿ. ಇದು ಒಳಗೆಲ್ಲ ಹೋಗ್ತೈತೆ ನೋಡಿರಿ. ಈಗ ಹಿಂಗೆ ಕಟ್ ಮಾಡಿ ಇಟ್ಕೊಂಡ್ರೆ ಇಲ್ಲಿ ಒಳಗೂ ಹಚ್ಬೇಕು ಫಿಶ್ಗೆ. ನೋಡಿರಿ, ಇಲ್ಲಿ ಒಳಗೆಲ್ಲ ಮಸಾಲೆ ಹಚ್ಚಿದ್ರೆ ಚಲೋ ಅನ್ನಿಸ್ತೈತಿ. ಉಪ್ಪು ಖಾರ ಹುಳಿ ಹುಳಿ ಮಸ್ತ್ ಇರ್ತೈತಿ ತಿನ್ನಕ್ಕೆ. ಸೈಡಿಗೆ ಇಟ್ಕೊಳತ್ತೀನಿ. ಈಗ ಮತ್ತೆ ಇನ್ನೊಂದು ಫಿಶ್ ತೊಗೊಂಡು ಹಚ್ಚಾತೆ ನೋಡಿರಿ.
ಹೀಗೆಲ್ಲ ಫಿಶಿಗೆ ಹಚ್ಚಿಟ್ಟೇನೆ ನೋಡಿರಿ. ಏನು ಉಳ್ದಿದ್ದು ಪಳ್ದಿದ್ದು ಮಸಾಲೆ ಇತ್ತಲ್ಲ ಅದನ್ನೆಲ್ಲ ಮ್ಯಾಲೆ ಹಾಕಿ ಹಾಕಿ ಹಚ್ಚಿಟ್ಟೇನಿ. ಈಗ ಇದನ್ನು ನಾವು ಫ್ರೈ ಮಾಡೋಕೆ ರೆಡಿ. ಒಂದು ಹಾಫ್ ಆ್ಯನ್ ಅವರ್ 1 ಅವರ್ ಇಟ್ಟರೆ ಇನ್ನೂ ರುಚಿ ಚಲೋ ಬರ್ತೈತಿ. ಸೊ ಈಗಂತೂ ನಾವು ತಿನ್ನೋಂಗಿಲ್ಲ, ಅದಕ್ಕೆ ನಾನು ಇದನ್ನು ಫ್ರಿಜ್ ಒಳಗೆ ಇಟ್ಟು ಬರ್ತೇನೆ ಬರ್ರಿ. ಸೊ ನಂಗೆ ಬೇಕಂದಾಗ ಅವಾಗ ತೆಗೆದು ನಾವು ಫ್ರೈ ಮಾಡ್ಕೋಬೋದು, ಮ್ಯಾರಿನೇಷನ್ ಚಲೋ ಆಗ್ತೈತಿ. ಸೊ ಫ್ರಿಜ್ನಾಗ ಇಟ್ಬಿಟ್ರೆ ಯಾವಾಗ ಬೇಕು ಅವಾಗ ತೊಗೊಂಡು ಮಾಡ್ಕೋಬೋದು. ಈಗ ಬರ್ರಿ ಜೋಳದ ರೊಟ್ಟಿ ಮಾಡೋಣ. ಅದಕ್ಕೆ ಜೋಳದ ಹಿಟ್ಟು ಇಟ್ಕೊಂಡೇನಿ, ಇಲ್ಲೇ ನೀರು ಹೆಸ್ರಿಗೆ ಇಟ್ಟೇನಿ. ಇದಕ್ಕೆ ನಾವು ಹೆಸ್ರಿಗೆ ಇಟ್ಟೇವೆ ಅಂತೇವಿ ನೀರನ್ನ, ಕುದಿಯೋ ನೀರನ್ನ ಇದಕ್ಕೆ ಹಿಟ್ಟಿಗೆ ಹಾಕೇನಿ. ಹಿಟ್ಟು ಕಲಸ್ಕೊತೇನೆ ಬರ್ರಿ. ಮೀನದ ಸಾರಿಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ರೆ ಮಸ್ತ್ ಇರ್ತೈತೆ ರೀ. ಮೀನ ಫ್ರೈನೂ ತಿನ್ಬೋದು ರೊಟ್ಟಿ ಜೊತೆಗೆ, ಅದೆಷ್ಟು ತಿಂದ್ರೂ ಮಸ್ತ್ ಟೇಸ್ಟ್ ಇರ್ತೈತಿ. ಸೊ ಅದಕ್ಕೆ ರೊಟ್ಟಿ ಮಾಡತ್ತೇನೆ ನೋಡಿರಿ ನಾನು. ನಮ್ಮ ಮನೆಯೊಳಗೆ ದಿವಸ ರೊಟ್ಟಿ ಬೇಕು, ರೊಟ್ಟಿ ಇಲ್ಲ ಚಪಾತಿ ಕಂಪಲ್ಸರಿ ಬೇಕು. ಆಯ್ತು ನೋಡಿರಿ ರೊಟ್ಟಿ ಮಾಡೋದು. ಈಗ ಇದು ಕ್ಲೀನ್ ಮಾಡ್ಕೋಬೇಕು. ಇದೊಂದು ಸಣ್ಣ ರೊಟ್ಟಿ ಆಗೈತಿ ಇಲ್ಲೇ. ಇದೆಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡು ಈಗ ಮೀನಿನ ಸಾರು ಮಾಡ್ತೇನೆ ರೀ. ಇದು ರುಬ್ಕೊಂಡಿರೋ ಮಸಾಲೆ ಇವು ಬಾಂಗ್ಡಾ ಮೀನು. ಇದ್ರೊಳಗೆ ಅರ್ಶಿಣ ಹಾಕಿಬಿಟ್ಟೇನಿ ರೀ, ಆವಾಗ ಹಾಕಬೇಕಿತ್ತು, ಈಗ ಹಾಕಿಟ್ಟೇನಿ. ಹುಣ್ಸೆಹಣ್ಣು ಹುಳಿ ಇಟ್ಕೊಂಡೇನಿ. ಇದೊಂದು ಅರ್ಧ ಉಳ್ಳಾಗಡ್ಡಿ ಇತ್ತಲ್ಲ ರೀ, ಅದು ಕಟ್ ಮಾಡಿ ಇಟ್ಕೋತೇನೆ, ಒಗ್ಗರಣೆ ಒಳಗೆ ಹಾಕ್ತೇನೆ. ಸೊ ಈಗ ಒಂದು ಡಬ್ರಿ ಇಟ್ಕೊಂಡು ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟೇ ಎಣ್ಣೆ ಹಾಕೋಬೋದು. ಸ್ವಲ್ಪ ಅದು ಇನ್ನೊಂದು ಸ್ವಲ್ಪ ಹಾಕ್ತೇನೆ ರೀ. ಇದಕ್ಕೆ ಅರ್ಧ ಉಳ್ಳಾಗಡ್ಡಿ ಸಾಕಿಷ್ಟೆ, ಯಾಕೆ ಒಂದೂವರೆ ಉಳ್ಳಾಗಡ್ಡಿ ಅದಕ್ಕೆ ಹಾಕಿದ್ದೆ. ಹಿಂಗೆ ಇದು ಚಲೋ ಕೆಂಪಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಇದೀಗ ಚಲೋ ಫ್ರೈ ಆದ್ಮೇಲೆ ಇದಕ್ಕೆ ಮಸಾಲೆ ಹಾಕ್ಕೊಂಡು ರುಬ್ಬಿಟ್ಟಿರೋಂಥ ಮಸಾಲೆ ಹಾಕೋದ್ರಿ.
ಅದನ್ನು ಚಲೋ ಫ್ರೈ ಮಾಡೋಣ್ರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಾಕತ್ತೇನಿ, ಸ್ವಲ್ಪ ಖಾರದ ಪುಡಿ, ಈಗ ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಗರಂ ಮಸಾಲ. ಯಾಕಂದ್ರೆ ರುಬ್ಬೋದ್ರೊಳಗೆ ಹಾಕೇನಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಾಕತ್ತೇನೆ. ಸ್ವಲ್ಪ ಸ್ವಲ್ಪ ಹಾಕೊಂಬಿಡ್ಬೇಕು, ಇಲ್ಲ ಸ್ವಲ್ಪ ಕಹಿ ಅನ್ನಿಸ್ತೈತೆ ರೀ ಅದು ಧನಿಯಾ ಪುಡಿ ಜಾಸ್ತಿ ಆತಂದ್ರೆ. ಈಗ ಮಿಕ್ಸಿ ಒಳಗೆ ಸ್ವಲ್ಪ ಮಸಾಲೆ ಇತ್ತಲ್ಲ ರೀ, ಅದ್ರಾಗ ನೀರು ಹಾಕಿದೆ ನೋಡಿರಿ. ಈಗ ಹುಣಸೆಹಣ್ಣು ರಸ ನಿಮ್ಗೆ ಎಷ್ಟು ಹುಳಿ ಬೇಕು ನೋಡಿ ಹಾಕೋಬೋದು. ಸೊ ಇದು ಚಲೋ ಕುದಿಬೇಕು ನೋಡ್ರಿ ಈಗ. ಆಮ್ಯಾಗ ನಮ್ಗೆ ಎಷ್ಟು ಬೇಕು ಥಿಕ್ನೆಸ್ ನೋಡ್ಕೊಂಡು ನೀರು ಹಾಕ್ಬೇಕು ರೀ. ನಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಇಟ್ಕೋಬೋದು, ಸ್ವಲ್ಪ ನೀರು ಹಾಕ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಬೋದು ನಾವು. ಸೊ ಇದನ್ನು ಚಲೋ ಮಿಕ್ಸ್ ಮಾಡಿ ಚಲೋ ಕುದೀತಂದ್ರೆ ಈ ಫಿಶ್ ಇದ್ರಾಗ ಹಾಕ್ಬಿಟ್ಟು ಮೀನು ಸಾರು ಮುಗೀತು ನೋಡಿರಿ. ಈಗ ನೋಡಿರಿ ಎಷ್ಟು ಕುದಿ ಬಂದೈತಿ. ಎಲ್ಲ ಉಪ್ಪು ಖಾರ ಹುಳಿ ನೋಡಿರಿ, ಮತ್ತು ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೇನೆ ಈಗ ಹಾಕಿದೆ. ಸೊ ನಂಗೆ ಇಷ್ಟು ತಿಕ್ನೆಸ್ ಸಾಕೀಗ. ಹಿಂಗೆ ಕುದಿಬೇಕು ನೋಡಿರಿ, ಚಲೋ ಕುದೀತಂದ್ರೆ ಅವಾಗ ಎಲ್ಲ ಮಸಾಲೆನೂ ಚಲೋ ಇದಾಗಿರ್ತೈತಿ, ನಮ್ಗೆ ಇದು ಗೊತ್ತಾಗ್ತೈತಿ. ಇಲ್ಲಿ ನೋಡಿರಿ ಇಷ್ಟು ಬಾಂಡೆ ಬಿದ್ದಾವೆ, ಇವು ತೊಳ್ಕೊಂಡೆ ಬಿಡ್ತೇನೆ ನಾನು, ಇಡಂಗಿಲ್ಲ ನಾನು ಸಿಂಕ್ ಒಳಗೆ ಬಾಂಡೆ ಹಂಗೆ. ಸೊ ಈಗ ಫಿಶ್ ಹಾಕಾಕತ್ತೇನೆ ನೋಡಿರಿ. ಇದು ಹಾಕಿ ಹಂಗೆ ಬಿಟ್ಬಿಡ್ಬೇಕು, ಮತ್ತು ಅದಕ್ಕೆ ಕೈ ಆಡಿಸ್ಬಾರ್ದು. ಅದು ಹಾಕಿ ಮುಚ್ಚಿಬಿಡೋದು. ಒಂದು 5-10 ನಿಮಿಷ ಕುದೀತ ಸಾಕ್ರಿ, ಕುದ್ಬಿಡ್ತೈತಿ ಫಿಶ್ ಬೇಗ. ನೋಡಿರಿ ಹಾಗೆ ಬಿಡುತ್ತೆ, ಚಲೋ ಕುದ್ದೈತಿ ಒಳಗೆಲ್ಲ. ಸೊ ನೋಡಿರಿ ಕಲರ್ ಹೆಂಗೆ ಬಂದೈತಿ ಫಿಶ್ ಸಾರಿಂದ. ಸೊ ಗ್ಯಾಸ್ ಬಂದ್ ಮಾಡೋಣ. ಈಗ ಫಿಶ್ ಫ್ರೈ ಮಾಡ್ಕೊಂಬರ್ರಿ. ಸೊ ರವೆ ಫ್ರೈ ಮಾಡೋಕೆ ಇಲ್ಲಿ ಸ್ವಲ್ಪ ರವೆ ತೊಗೊಂಡೀನಿ, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೇನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೇನೆ, ಇಲ್ಲ ಸಪ್ಪಿ ಆಗ್ಬಿಡ್ತೈತೆ ರೀ ಮ್ಯಾಗಿನ ಲೇಯರ್. ಚಲೋ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ತೇವೆ. ಇದನ್ನು ಚಲೋ ಮಿಕ್ಸ್ ಮಾಡ್ಬೇಕು. ಈಗ ಮಿಕ್ಸ್ ಮಾಡಿ ಒಂದೊಂದು ಹಚ್ಕೊಂಡು ಸೈಡ್ಗೆ ಇಟ್ಕೋಬೇಕು. ಸೊ ನಾನು ಇನ್ನೊಂದು ಸ್ವಲ್ಪ ರವೆ ಹಚ್ಚಾತೇನಿಲ್ಲ. ಇದು ನಾನು ಚಿರೋಟಿ ರವೆ ತೊಗೊಂಡೇನಿ ರೀ, ಸಣ್ಣ ರವೆ, ಬಾಂಬೆ ರವೆ ಅಲ್ಲ, ಚಿರೋಟಿ ರವೆ. ಬಾಂಬೆ ರವಾನು ತೊಗೋಬೋದು, ನಮ್ಮ ಮನೆಯೊಳಗೆ ಚಿರೋಟಿ ರವೆ ಇತ್ತು, ಅದಕ್ಕೆ ಅದು ಹಚ್ಚಾತೆ ನಾನು. ಸೊ ಎರಡು ಎರಡು ಹತ್ರ ಎರಡು ರವಾ ಫ್ರೈ ಮತ್ತು ಇನ್ನೊಂದು ಮಾಡೋಣ. ಇನ್ನು 6 ಫಿಶ್ ಅದಾವೆ ರೀ, ಸಾಕು ಎರಡು ನೋಡೋಣ. ಸೊ ಈಗ ಹಂಚಿ ಇಟ್ಟು ನಾನಿದು ತವಾ ಫ್ರೈ ಮಾಡ್ತೇನಲ್ಲ, ಹಾಗಾಗಿ ಹಂಚ್ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕಿ ಚಲೋ ಫ್ರೈ ಮಾಡ್ಕೊಂಬಿಡ್ತೀನಿ ಮೀಡಿಯಮ್ ಫ್ಲೇಮ್ ಇಟ್ಟು. ನಮ್ಮ ಹಸ್ಬೆಂಡಿಗೆ ಡೀಪ್ ಫ್ರೈ ಇಷ್ಟ ಆಗಂಗಿಲ್ಲ, ನಂಗೆ ಡೀಪ್ ಫ್ರೈ ಇಷ್ಟ. ಅದು ಭಾಳ ಎಣ್ಣೆ ಎಣ್ಣೆ ಆಗ್ಬಿಡ್ತೈತಿ, ತಿನ್ನಕ್ಕೆ ಚಲೋ ಅನ್ಸಂಗಿಲ್ಲ ಅಂತಂತಾರೆ. ಅದಕ್ಕೆ ಸ್ವಲ್ಪ ಎಣ್ಣೆ ಇದ್ರಾಗ ಇದು ಜಾಸ್ತಿನೇ ಆಗೈತೆ ಆ್ಯಕ್ಚುಲಿ, ಇಷ್ಟು ಎಣ್ಣೆ ಹಾಕಂಗಿಲ್ಲ ನಾನು. ಆದರೆ ಈ ಸತಿ ಏನೇ ಆಗಲಿ ಅಂತ ಹಾಕಿಬಿಟ್ಟೇನಿ. ಎಣ್ಣೆ ಕಾದೈತೆ ನೋಡ್ರಿ ಈಗ. ಈಗ ಫಸ್ಟ್ ತವಾ ಫ್ರೈ ಮಾಡ್ಕೊಂಡು, ರವಾ ಫ್ರೈ ಮಾಡ್ಕೊಂಬಿಟ್ರೆ ಮತ್ತು ಅದು ರವಾ ಇದಕ್ಕೆ ಹತ್ಬಿಡ್ತೈತಿ. ಅದಕ್ಕೆ ನಾನು ಫಸ್ಟ್ ತವಾ ಫ್ರೈ ಮಾಡ್ಕೊಳತ್ತೀನಿ. ಇದು ಮೀಡಿಯಮ್ ಇಟ್ಕೋಬೇಕ್ರಿ ಗ್ಯಾಸ್, ಅಂದರೆ ಒಳಗೆಲ್ಲ ಚಲೋ ಬೇಯ್ತೈತಿ. ಇದು ಇಟ್ಟಿದ್ರ ಮ್ಯಾಗ ಮುಚ್ಬೇಕೀಗ ಒಂದು ಏನಾರ ಒಂದು 5 ನಿಮಿಷ ಬಿಟ್ಟು ನೋಡ್ಬೇಕ್ರಿ, ಅದು ಆಗಿರ್ತೈತಿ ಒಂದು ಸೈಡ್. ಸ್ಲೋ ಟರ್ನ್ ಮಾಡ್ಬೇಕು. ಇದು ನೋಡ್ರಿ ಹಿಂಗಾಗೈತಿ. ಟೇಸ್ಟ್ ಮಸ್ತ್ ಇರ್ತೈತೆ ರೀ ತವಾ ಫ್ರೈದು. ಒಂದು ಸತಿ ತವಾ ಫ್ರೈ, ಒಂದು ಸತಿ ರವಾ ಫ್ರೈ ಹಿಂಗೆ ಮಾಡ್ತಿರ್ತೇವೆ. ಸೊ ಈ ಸತಿ ಎವ್ರಿ ಟೈಮ್ ಮಾಡ್ತೇವೆ ಎರಡೂ. ಸೊ 2 ತವಾ ಫ್ರೈ, 2 ರವಾ ಫ್ರೈ. ಇಲ್ಲಿ ನೋಡ್ರಿ, ಇದು ಸೈಡಿಗೆ ಫ್ರೈ ಆಗಿರಂಗಿಲ್ಲ ಹಿಂಗೆ ತವಾ ಫ್ರೈ ಮಾಡೋಬೇಕಾರೆ, ಹಂಚ್ ಮೇಲೆ ಮಾಡೋಬೇಕಾರೆ. ಅದಕ್ಕೆ ಸ್ವಲ್ಪ ಸೈಡಿಗೆ ಹಿಂಗೆ ಹಿಡಿದು ಫ್ರೈ ಮಾಡ್ಬೇಕು, ಇಲ್ಲಾಂದ್ರೆ ಅದು ಸ್ವಲ್ಪ ಮಸಾಲೆ ಮಸಾಲೆ ಹಸ್ಕ ಬಸ್ಕ ಅನ್ನಿಸ್ಬಿಡ್ತೈತಿ. ಅದಕ್ಕೆ ಹಿಂಗೆ ಇಟ್ಕೊಂಡು ಸ್ವಲ್ಪ ಟೈಮ್ ತೊಗೋತೈತ್ರಿ ಇದು, ಡೆಫಿನೆಟ್ಲಿ ಭಾಳ ಟೈಮ್ ತೊಗೋತೈತಿ. ಮೀಡಿಯಮ್ ಫ್ಲೇಮ್ ಇಟ್ಟು ಸೈಡ್ ಮಾಡ, ಈ ಸೈಡ್ ಟರ್ನ್ ಮಾಡ, ಹಾಗಾಗಿ. ಸೊ ಆ ಕಡೆ ಫಿಶ್ ಐತಲ್ಲ, ಹಿಂಗೆ ಎರಡೂ ಕಡೆ ಚಲೋ ಈ ಕಡೆ ಆ ಕಡೆ ಚೆನ್ನಾಗಿ ಫ್ರೈ ಆತಂದಮೇಲೆ ತೆಗೆದು ಬಿಡೋದು. ನೋಡಿರಿ ಎಷ್ಟು ಎಕ್ಸಸ್ ಆಯಿಲ್ ಐತಲ್ಲ ಅದು ತೆಗಿಯಾಕತ್ತೀನಿ ನಾನು. ಕರ್ಬೇವು ಟೇಸ್ಟ್ ಅಂತೂ ಮಸ್ತ್ ಇರ್ತೈತೆ ರೀ ತವಾ ಫ್ರೈನ್ಯಾಗ. ಸೊ ಎಲ್ಲ ಕ್ಲೀನ್ ಆಗೈತಿ. ಈಗ ಇನ್ನೊಂದು ಐತ್ರಿ, ಅದನ್ನು ಹಾಕಕತ್ತೀನಿ. ಅದು ಎಣ್ಣೆ ಬೇಡ ಅದಕ್ಕೆ ಜಾಸ್ತಿ ಅಂತ ಅಷ್ಟೇ ಹಾಕೀನಿ. ಸೊ ಇದನ್ನು ಟರ್ನ್ ಮಾಡೋಣ. ಕರ್ಬೇವು ಹಾಕಿದೆ. ಇದಂತೂ ಟೇಸ್ಟ್ ಮಸ್ತ್ ಇರ್ತೈತೆ ರೀ ಫಿಶ್ ತವಾ ಫ್ರೈ ಒಳಗೆ ಕರ್ಬೇವು ಫ್ಲೇವರ ಮಸ್ತ್ ಇರ್ತೈತಿ. ನೋಡಿರಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಮಾಡತ್ತೀನಿ. ಈ ಕಡೆ ಒಂದು ಸೈಡ್ ಫ್ರೈ ಮಾಡತ್ತೀನಿ. ಅದ ನೀವು ಡೀಪ್ ಫ್ರೈ ಮಾಡಿರಿ ಪಟಾಪಟ ಆಗ್ಬಿಡ್ತೈತಿ. ಈ ಹಂಚಾಗ ಮಾಡೋದಾದ್ರೆ ಸ್ವಲ್ಪ ಟೈಮ್ ತಗೋತೈತಿ.
ಅಷ್ಟೇ ಎಣ್ಣೆಯೊಳಗೆ ಮಾಡೇನಿ ನೋಡಿರಿ. ಅದೇನು ಹಂಚಿಗೆ ಉಳ್ದಿತ್ತು ಅಷ್ಟೇ ಎಣ್ಣೆದಾಗ ಮಾಡಿದೆ. ಈಗ ರವೆ ಫ್ರೈ ಮಾಡೋಕೆ ಮತ್ತು ಎಣ್ಣೆ ಹಾಕ್ಕೊಂಡೇನಿ ನೋಡಿರಿ. ಎಲ್ಲ ಕಡೆ ಇದು ಮಾಡತ್ತೀನಿ. ಈಗ ನೋಡಿರಿ, ಈ ಸತಿ ಅಂತೂ ಫಿಶ್ ರವಾ ಫ್ರೈ ಮಸ್ತ್ ಟೇಸ್ಟ್ ಆಗೈತೆ ರೀ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗೈತೆ. ಕಲರ್ ಆಗಲಿ, ಆ ಕ್ರಿಸ್ಪಿನೆಸ್ ಆಗಲಿ, ನಾವು ಆಲ್ರೆಡಿ ಊಟ ಮಾಡಿಬಿಟ್ಟೆಲ್ಲ, ಅದಕ್ಕೆ ಹೇಳಾಕತ್ತೀನಿ, ಖರೇನೂ ಮಸ್ತ್ ಆಗೈತೆ ರೀ ಇದು. ಸೊ ಇದೂ ಅಷ್ಟೆ ಸೈಡಿಗೆ ಆ ಸೈಡ್ ಈ ಸೈಡ್ ಅಂತಲೇ ಚಲೋ ಫ್ರೈ ಮಾಡತ್ತೀನಿ. ಇದೂ ಕಡಾಯಿ ಒಳಗೆ ಎಣ್ಣೆ ಡೀಪ್ ಫ್ರೈ ಮಾಡಿದ್ರೆ ಇನ್ನೂ ಮಸ್ತ್ ಆಗ್ತೈತಿ. ಬಟ್ ನಾ ಮತ್ತು ಹಂಚಿನಾಗ ಮಾಡೇನಿ, ಆದರೂ ಮಸ್ತಾಗಿತ್ತು ರೀ ಟೇಸ್ಟ್ ಮಾತ್ರ ಭಾರಿ ಆಗಿತ್ತು. ನೋಡಿರಿ ರವಾ ಫ್ರೈ, ತವಾ ಫ್ರೈ. ಇಲ್ಲೇ ನಮ್ಮ ಹಸ್ಬೆಂಡ್ ಒಂದು ತಂದೂರು ಟೈಪ್ ಮಾಡೋಣ, ಒಂದು ಹಂಗೆ ಇಡಂದಿದ್ರೆ ಅದಕ್ಕೆ ಮೊಸರು ಹಾಕಿ ಸ್ವಲ್ಪ ಎಣ್ಣೆ ಹಾಕಿಟ್ಟೇನಿ. ವಾವ್, ಇಲ್ಲಿ ನೋಡಿರಿ ಫಿಶ್ ಸಾರಿನ ಕಲರ್ ಏನು ಮಸ್ತ್ ಬಂದೈತಿ. ಟೇಸ್ಟು ಮಾತ್ರ ಭಾರಿ ಆಗೈತೆ ಬಿಡ್ರಿ. ವೈಟ್ ರೈಸ್ ಫಿಶ್ ಸಾರು ಟೇಸ್ಟ್ ಕಾಂಬಿನೇಷನ್ ಭಾರಿ. ಇಲ್ಲಿ ಅನ್ನಕ್ಕಿಟ್ಟೇನಿ, ದಮ್ಮಿ ಉಳ್ಳಾಗಡ್ಡಿ ನಿಂಬೆಹಣ್ಣು ಇಟ್ಕೊಂಡೆ ನಾನು. ಇದು ನೋಡಿರಿ ನಮ್ಮ ಹಸ್ಬೆಂಡ್ ಏನೇನೋ ಎಕ್ಸ್ಪೆರಿಮೆಂಟ್ ಮಾಡಾಕತ್ತಾರ. ಇದು ಜಾಳ್ಗಿದ ಮೇಲೆ ಒಂದು ಫೋಲಿಕ್ ಫೈಲ್ ಅದು ಪೇಪರ್ ಇಟ್ಟು ಅದ್ರ ಮೇಲೆ ಫಿಶ್ ಫ್ರೈ ಮಾಡಾಕತ್ತಾರ. ಅದು ಯಾವಾಗ ಆಗ್ಬೇಕು ಬಿಡು ಅದು ಅಂತೇಳಿ ಅದ್ರದ್ದೇನು ವೀಡಿಯೋ ಮಾಡೋಕೆ ಹೋಗಿಲ್ಲ. ನೋಡಿರಿ ಅಲ್ಲೇ ಬಾಜು ನಿಂತಿದ್ದೆ, ಫಿಶ್ ತಿನ್ನೋಣ ಹೆಂಗಾಗೈತೆ ನಿಮ್ಗೆ ಹೇಳ್ತೇನಂತ ತಿನ್ನತ್ತೀನಿ. ಇಲ್ಲಿ ನೋಡಿರಿ ಇನ್ನೂ ಇದ್ರ ಹಾಲತ್ ಹಿಂಗೆ ಐತಿ, ಅದ್ರದ್ದು ವೀಡಿಯೋ ಮಾಡಿಲ್ಲ, ಬಟ್ ಅದ್ರದ್ದು ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ಇದು ನೋಡಿರಿ ಒಳಗೆ ಎಷ್ಟು ಚಂದ ಬಂದೈತಿ, ಎಷ್ಟು ಚಲೋ ಬಂದೈತಿ, ಕರೆಕ್ಟಾಗಿ ಬಂದೈತಿ, ಎಣ್ಣೆ ಇಲ್ಲ ಏನಿಲ್ಲ. ಈಗ ರೊಟ್ಟಿ, ಫಿಶ್ ತವಾ ಫ್ರೈ, ಮೀನು ಸಾರೊಳಗಿಂದ ಮೀನು, ಇಲ್ಲಿ ತಂದೂರು ನಮ್ಮ ಹಸ್ಬೆಂಡ್ ಮಾಡಿದ್ದು ಮಸ್ತಾಗಿತ್ತು ರೀ taste. Thank you for watching.